ಸೂರಿ ನೋಡೋಕೆ ಒಂಚೂರು ಸ್ಟ್ರಾಂಗು, ರಾಂಗು, ಒಳಗೆ ಮಗು. ಹತ್ರದಿಂದ ನೋಡಿದವ್ರಿಗೆ ಮಾತ್ರನೇ ಗೊತ್ತವ್ರು ಏನು ಅಂತ. ಅದಕ್ಕೆ ಇಷ್ಟು ಜನ ಇವತ್ತು, ಇಷ್ಟೊಂದು ಜನ, ನಾನು ಇಷ್ಟೊಂದು ಚೇರ್ ಹಾಕಿದ್ದು ಯಾವ ಫಂಕ್ಷನಲ್ಲೂ ನೋಡಿಲ್ಲ, ಅಷ್ಟು ಜನ ಸಂಪಾದಿಸಿದ್ದೀರಾ. ಒಳ್ಳೇದಾಗಲಿ ಸೂರಿ ನಿಮಗೆ. ಮೊದಲಿಗೆ ಸೂರಿ ಅಣ್ಣ, ಈ ಸಿನಿಮಾ ಸ್ಟಾರ್ಟ್ ಆಗ್ಬೇಕಿಂದಾನೆ, ಸ್ಟಾರ್ಟ್ ಆಗಬೇಕಾದ್ರೆ ಮೊದಲಿಂದಾನೇ ಒಂದಷ್ಟು ಸಮಸ್ಯೆಗಳಿದೆ. ಎಲ್ಲವೂ ಆಗ್ತಿತ್ತು, ಎಲ್ಲ ಆಗ್ತಿತ್ತು. ನಾನು ನಾನು ಬಿಗಿನಿಂಗಿಂದ ಇದ್ದೀನಿ ಸೂರಿ ಜೊತೆ. ಒಂದಷ್ಟು ಜನ ಹೀರೋಯಿನ್ಗಳಾಗ್ಬೋದು, ಬೇರೆ ಪಾತ್ರದವ್ರು ಆಗ್ಬೋದು, ಎಲ್ಲ ಕತೆ ಕೇಳೋರು, ಎಲ್ಲ ಚೆನ್ನಾಗಿದೆ, ಎಲ್ಲ ಸೂಪರ್ ಅನ್ನೋರು. ಕೊನೆಯಲ್ಲಿ ಯಾರು ಹೀರೋ? ಅದೇ ನಮ್ಮ ಸೂರಿ ಅಣ್ಣ ಅಂತ, ಸೂರಿ ಅಣ್ಣನ ಸೂರಿ ಅಣ್ಣನ ಅಂತ ಬ್ಯಾಕ್ ಹೊಡೆದವ್ರು ಇದ್ದಾರೆ, ನನಗೆ ಗೊತ್ತು. ನಾನು ಅದಕ್ಕೆ ಸೂರಿಗೆ ಹೇಳ್ತಿದ್ದೆ, ಇವತ್ತು ಯಾರ್ಯಾರು ಸೂರಿ ಅಣ್ಣ ಸೂರಿ ಅಣ್ಣ ಅಂದ್ರು, ಈ ಸಿನಿಮಾ ಮಿಸ್ ಮಾಡ್ಕೊಂಡವರು ಸಾರಿ ಅಣ್ಣ ಸಾರಿ ಅಣ್ಣ ಅನ್ಬೇಕು, ಹಂಗೆ ನೀವು ಬೆಳಿಬೇಕು, ಹಂಗೇನೋ ಮಾಡಿ ತೋರಿಸಿ ಅಂತ. ಪಾಪ ತೀರಾ ಕಷ್ಟ ಬಿದ್ದು ಮಾಡಿದ್ದಾರೆ, ತುಂಬಾ ತುಂಬಾ ರಿಸ್ಕ್ ತೊಗೊಂಡಿದ್ದಾರೆ ಈ ಸಿನಿಮಾಗಳಲ್ಲಿ. ನನಗೂ ತುಂಬಾ ಜನ ಕೇಳ್ತಾರೆ ಈ ಸಿನಿಮಾ ಗೊತ್ತಿರೋರು ಅದ್ರ ಬಗ್ಗೆ, ಅಂದ್ರೆ ಈ ಸಿನಿಮಾ ಬಗ್ಗೆ ಎಲ್ಲ ಯಾಕೆ ಯಾಕೆ ಈ ಸಿನಿಮಾದಲ್ಲಿ ರಿಯಲ್ ಡಾನ್ಗಳು ಅಥವಾ ರಿಯಲ್ ಲೈಫ್ನವ್ರೆಲ್ಲ ಕರ್ಕೊಂಬಂದಿದ್ದೀರಿ ಅಂತೆಲ್ಲ. ಆ, ಸೂರಿಗೂ ಗೊತ್ತು, ತುಂಬಾ ಸತಿ ಮಾತಾಡಿದೀವಿ. ಅಂದ್ರೆ ಈ ಸಿನಿಮಾ ಉದ್ದೇಶ ಏನು ಅಂತಂದ್ರೆ, ಈಗ ಹೆರಿಗೆ ನೋವನ್ನ ಹೆರಿಗೆ ಆ ತಾಯಿ ಹೇಳಿದ್ರೆ ಚೆನ್ನಾಗಿರುತ್ತೆ, ಆ ನೋವು ಹೆಂಗಿದೆ ಅಂತ ಪಕ್ಕದಲ್ಲಿ ನಿಂತಿರೋ ನರ್ಸು ನೋಡಿರ್ತಾರೆ ಅಷ್ಟೇ, ಆ ನೋವು ಅನುಭವ ಇರಲ್ಲ ಅವ್ರಿಗೆ. ಹಂಗಾಗಿ ಈ ಸಿನಿಮಾಲಿ ಅವ್ರುಗಳನ್ನೇ ಕರ್ಕೊಬಂದು ಮಾಡಿಸಿದಾಗ ಇದಕ್ಕೆ ಬರಬೇಡಿ, ಇದ್ರಲ್ಲಿರೋ ನೋವು ಕಷ್ಟಗಳೇನು ಅನ್ನೋದನ್ನ ಅವ್ರ ಮುಖಾಂತರ ಸಿನಿಮಾಲಿ ಹೇಳಿ, ಇದ್ರಲ್ಲಿ ಏನೂ ಇಲ್ಲ, ಏನೋ ದೂರದಿಂದ ಆಕರ್ಷಣೆ ಅನ್ಸ್ಬೋದು, ಒಳಗಡೆ ಬರೀ ಘರ್ಷಣೆನೇ ಇಲ್ಲಿ. ಸೊ ಹಂಗಾಗಿ ಅದ ಅದೊಂದು ಕಾರಣ ಇಟ್ಕೊಂಡು ಇದೊಂದು ಒಳ್ಳೆ ಮೆಸೇಜ್ ಹೋಗ್ಬೇಕು ಅನ್ನೋದಕ್ಕೋಸ್ಕರ ಈ ಸಿನಿಮಾ ಮಾಡಿರೋದು. ಸಿನಿಮಾ ನೋಡಕ್ ಮುಂಚೆ, ಸಿನಿಮಾ ಬರಕ್ ಮುಂಚೆನೆ ತುಂಬಾ ಏನೇನೋ ಮಾತುಗಳು ಬರ್ತಿದೆ. ಬಟ್ ಈ ಸಿನಿಮಾ ನೋಡಿದಾಗ ಇದ್ರಲ್ಲಿ ಕೊನೆಯಲ್ಲಿ ಅಲ್ಟಿಮೇಟ್ ಮೆಸೇಜ್ ನೋಡಿದಾಗ ಜನ ಖಂಡಿತ ಇದನ್ನ ತಗೊಂಡೇ ತಗೊಂತಾರೆ. ಹಂಗಾಗಿನೇ ಈ ಸೂರ್ಯಣ್ಣ ಇಷ್ಟೊಂದು ರಿಸ್ಕ್ ತಗೊಂಡಿರೋದು. ಇದನ್ನ ಮೊದಲು ಹೇಳಕ್ ಇಷ್ಟಪಡ್ತೀನಿ, because ಎಲ್ಲರೂ ಅದನ್ನೇ ಕೇಳ್ತಾರೆ ಫಸ್ಟು, ಯಾಕೆ ಯಾಕೆ ಅನ್ನೋದು. ಸೊ ಈಗ ಅದೇ, ಈಗ ನಾವು ಇದ್ರಲ್ಲೇ ನೋಡ್ತೀವಿ ಯಾವುದೇ ಸಿನಿಮಾಗಳಲ್ಲಿ, ಮೊನ್ನೆನೇ ಯಾವ್ದ್ರಲ್ಲೂ ಹೇಳಿದ್ದೆ ನಾನು, ಈ ಮುಖೇಶ್ ಜಿನ ಯಾಕೆ ಸಿನಿಮಾ ತೋರಿಸ್ತೀವಿ ಅಂದ್ರೆ, ಈ ಸಿಗರೇಟ್ ಸುಮ್ಮನೆ ಯಾರೋ ಸ್ಟೈಲ್ ಆಗಿರೋ ಇಟ್ಕೊಂಡು ಸೇತಿದ್ರೆ ಅದ್ರ ಫೀಲ್ ಗೊತ್ತಾಗಲ್ಲ. ಯಾರು ತೀರಾ ಕಷ್ಟ ಬಿದ್ದಿರ್ತಾರೋ ಅವ್ರು ಹೇಳಿ ಇದನ್ನ ಮಾಡಬೇಡಿ ಅಂದಾಗ ಅದು ಜನಕ್ಕೆ ರೀಚ್ ಆಗುತ್ತೆ. ಸೊ ಅದನ್ನ ಅದೇ ಈಗ ನೋಡಿ, ಯಾರೋ ಶೋಕಿಗೆ ಸೇತಿರ್ತಾರೆ, ನಾವು ಚಿಕ್ಕ ವಯಸ್ಸಲ್ಲಿ ಹಂಗೆ ಯಾರೋ ಸೇತಿದ್ದಿದ್ ನೋಡಿ ಆ ಒಂದು ಖುಷಿಗೋ ಆ ಒಂದು ಇದಕ್ಕೋ ಸೇದಕ್ಕೆ ಶುರು ಮಾಡ್ತೀವಿ. ಹಂಗ ದೂರದಿಂದ ಚಂದ, ಅದ್ರಲ್ಲಿ ತುಂಬಾ ಆಳ ಕೇಳಿದಾಗೆ ಅದ್ರ ನೋವುಗಳು ಗೊತ್ತಾಗೋದು. ಹಂಗಾಗಿ ಅದನ್ನ ಅನುಭವಿಸಿದವ್ರ ಕೈಯಲ್ಲಿ ಬೇಡ ಅಂತ ಹೇಳ್ಸೋದನ್ನೇ ಈ ಸಿನಿಮಾ ಮೆಸೇಜು. ಸೊ ಅದನ್ನೇ ತುಂಬಾ ರಿಸ್ಕ್ ತೊಗೊಂಡು ಮಾಡಿದ್ವಿ. ಸೊ ದಯವಿಟ್ಟು ಎಲ್ಲರೂ ಈ ಸಿನಿಮಾಗೆ ಬಂದು ಸಪೋರ್ಟ್ ಮಾಡಿ, ನಮ್ಮ ಸೂರಿಗೆ ಒಳ್ಳೇದಾಗ್ಲಿ. Thank you.
ಎಲ್ಲ ಪತ್ರಿಕಾ ಸಾಹೇಬ್ರಿಗೂ ನಮಸ್ಕಾರ. ನನ್ನ ಜೀವನದಲ್ಲಿ ನಲವತ್ತು ವರ್ಷ ಸಿನಿಮಾ ಇಂಡಸ್ಟ್ರಿ ಮತ್ತು ಸಂಗೀತ ಕ್ಷೇತ್ರದಲ್ಲಿ ಇದು ವಿಭಿನ್ನವಾದ ವೇದಿಕೆ, ವಿಭಿನ್ನವಾದ ವಾತಾವರಣ.
Very true.
ಪರಿವರ್ತನೆಯೇ ಜಗದ ನಿಯಮ. ಸೊ ಆ ಪರಿವರ್ತನೆಗಾಗಿ ಸಿನಿಮಾ ಮಾಡಿದ್ದೀರಾ ನೀವು ದಿನೇಶ್ ಅವರೇ. ದಿನೇಶ್ ಅಲ್ಲ ನಿಮ್ಮ ಹೆಸರು? ಓಕೆ, ಸೂರ್ಯಣ್ಣ. ಆ್ಯಕ್ಚುಲಿ ನಾನು ಭಾಳ ಟ್ರಾವೆಲಿಂಗ್ ಮಾಡ್ತಾ ಇದ್ದೆ. ಎರಡು ಮೂರು ಸಲ ಬಂದು ಹೋಗಿದ್ರು ಸೂರ್ಯಣ್ಣ ಆಫೀಸ್ಗೆ. ಒಂದು ಸಿನಿಮಾ ಮಾಡ್ತಾ ಇದ್ದೀನಿ ಸರ್, ಈ ಥರ ಭೂಗತ ದೊರೆಗಳ ಸಂಬಂಧಪಟ್ಟಂಥ ಒಂದು ಸಿನಿಮಾ ಒರಿಜಿನಲ್ ಆಗಿ ಓಮ್ನಲ್ಲಿ ಹೆಂಗಿತ್ತೋ ಆ ರೀತಿ ಮಾಡಬೇಕು ಅಂತ ಒಂದು ಪ್ರಯತ್ನ ಮಾಡಿದ್ದೀನಿ ಅಂತ ಹೇಳಿದ್ರು. ಸರಿ, ನಾನು ಬಂದ ಮೇಲೆ ಎರಡು ಮೂರು ಸಲ ಅವ್ರು ಸಿಕ್ಕಲಿಲ್ಲ ನಾನು, ಅದು ನಿಜ, ಭಾಳ ಬ್ಯುಸಿ ಇದ್ದೆ. ನಮ್ಮ ಹುಡುಗರು ಟೀಸರ್ ಎಲ್ಲ ನೋಡಿದರು, ನಮ್ಮ ಸ್ಟಾಫ್ ನೋಡ್ಬಿಟ್ಟು ಇಲ್ಲ ಸರ್ ತುಂಬ ಚೆನ್ನಾಗಿ ಮಾಡಿದ್ದಾರೆ, ಒಳ್ಳೆ ಕಂಟೆಂಟ್ ಇದು, ಈ ಸಿನಿಮಾ ಮಾಡ್ಬೋದು, ಇದು ನಿಜವಾಗ್ಲೂ ಒಂದು ಶಬ್ದ ಆಗುತ್ತೆ. ಅದೇ ನಮ್ಮ ಗಾಂಧಿನಗರ ಸ್ಟೈಲಲ್ಲಿ ಸೌಂಡ್ ಆಗುತ್ತೆ ಅಂತ ಹೇಳ್ತಾರಲ್ಲ, ಶಬ್ದ ಆಗುತ್ತೆ ಅಂತಂದ್ರು. ಸರಿ, ಶಬ್ದ ಆಗುತ್ತೆ ಅಂತ ಹೇಳಿ ಆಯ್ತಪ್ಪ ಅವ್ರು ಎನ್ಕರೇಜ್ ಮಾಡಿ ಅಂದೆ. ಸರಿ, ಎರಡನೇ ಸಿಟ್ಟಿಂಗ್ ಬಂದಾಗ ಅವರು ಅವ್ರು ಮಾತಾಡುವಾಗ ಇವಾಗ ಏನು ಎಮೋಷ್ನಲ್ ಆಗಿ ಮಾತಾಡಿದ್ರು ಅದೇ ರೀತಿ ಎಮೋಷ್ನಲ್ ಆಗಿ ಮಾತಾಡಿದ್ರು. ದೇಹ ದೊಡ್ಡದು, ಒಂಥರ ಹಿಮಾಲಯ ದೇಹ, ಹಾಗೆ ಇರಲಿ, ಯಾರು ಕಂಡು ಬೀಳೋದು ಬೇಡ. ಬಟ್ ಹೃದಯ ಬಹಳ ಸಣ್ಣ ಮಗು ಹೃದಯ ಅವರಿಗೆ. ಮಾತಾಡ್ತಾ ಮಾತಾಡ್ತಾ ಭಾಳ ಎಮೋಷ್ನಲ್ ಆದರು. ಮಾತಿಗೆ ಮಾತಿಗೆ ಇದು ಹಿಂದಿನ ಪಿಕ್ಚರ್ ಕತೆ ಹೇಳಿದ್ರು ಏನಾಯಿತು ಅಂತ. ಸೊ ಅದನ್ನು ನಾನು ಹೇಳ್ಬೋದಾ? ಸೊ ಭಾಳ ಕಷ್ಟಪಟ್ಟರು ಆ ಸಿನಿಮಾ ಮಾಡಿ. ಕಣ್ಣಲ್ಲಿ ನೀರು ಬಂತು. ನಾನು ಸ್ವಲ್ಪ, ನಾನು ಅವರಿಗೆ ಎಲ್ಲರೂ ಎಮೋಷ್ನಲ್ಲೇ, ನಾನು ಸ್ವಲ್ಪ ಎಕ್ಸ್ಟ್ರಾ ಎಮೋಷನಲ್, ಎಕ್ಸ್ಟ್ರಾ ಸೆಂಟಿಮೆಂಟಲ್ ನಾನು, ಏನು ಮಾಡೋದು. ಸೊ ಅವ್ರ ಹತ್ರ ಹಿಂಗೆ ಮಾತಾಡ್ತಾ ಮಾತಾಡ್ತಾ ಅವ್ರು ಬೆಳೆದು ಬಂದ ದಾರಿ, ಅವ್ರ ಮನೆಯಲ್ಲಿ ಎಲ್ಲ ಕೇಳ್ತಾ ಇದ್ದೆ. ನಾ ಬರೀ ಬಂದಾಗ ನಿರ್ಮಾಪಕರ ಹತ್ರ ಬಿಸ್ನೆಸ್ಸೇ ಮಾಡಲ್ಲ ನಾನು, ಬಿಸ್ನೆಸ್ ಎರಡೇ ನಿಮಿಷ ವ್ಯಾಪಾರ, ಬಟ್ ಬೇರೆ ಬೇರೆ ವಿಚಾರಗಳು ಜಾಸ್ತಿ ಮಾತಾಡ್ತಾ ಇದ್ದೆ. ಅವಾಗ ನಂಗೆ ತುಂಬ ನೋವಾಯಿತು ಅವ್ರ ಮಾತು, ಅವ್ರ ಮುಗ್ಧತೆ, ಅವರು ನಡ್ಕೊಂಡಿದ್ದ ರೀತಿ ಎಲ್ಲ. ಸರಿ, ನಿಮ್ಗೆ ಏನಾಗಬೇಕು ಹೇಳಿ ಅಂದೆ. ಸರಿ, ಇದು ಆಡಿಯೋ ರೈಟ್ಸ್ ನೀವು ಮಾಡಬೇಕು ಅಂತಂದರು. ಖಂಡಿತ ಮಾಡ್ತೀನಿ, ಒಂದು ಒಳ್ಳೆ ಮೊತ್ತ ಕೊಟ್ಟಿದ್ದೀನಿ, ಹೃದಯಪೂರ್ವಕವಾಗಿ ಕೊಟ್ಟಿದ್ದೀನಿ, ನೀವು ದುಡ್ಡು ಮಾಡಬೇಕು ಅಂತಲ್ಲ. ಟು ಎನ್ಕರೇಜ್ ಸೂರ್ಯ ಅವರಿಗೆ ಈ ಹಾಡುಗಳು ಭಾಳ ಚೆನ್ನಾಗಿ ಮಾಡಿದ್ದಾರೆ. ನಮ್ಮ ಇಂದಿರಾ ಅವರು ಅವಾಗ ಚೆನ್ನಾಗಿ ಹೇಳಿದ್ರು, ಎ ಆರ್ ರೆಹಮಾನ್ ಅಂತ. ಇಪ್ಪತ್ತೈದು ಮೂವತ್ತು ವರ್ಷದಿಂದ ಪರಿಚಯ ಅವರು. ಆ್ಯಕ್ಚುಲಿ ಅವ್ರಿಗಿರೋ ಟ್ಯಾಲೆಂಟು ಅದ್ಭುತವಾದ ಟ್ಯಾಲೆಂಟ್. ಅದು ಯಾಕೋ ಸರಸ್ವತಿ ಇದ್ದಾರೆ, ಲಕ್ಷ್ಮಿ ಯಾಕೋ ಹತ್ರ ಬರ್ತಾ ಇಲ್ಲ, ಯಾಕೋ ಗೊತ್ತಿಲ್ಲ. ಇವತ್ತಿಲ್ಲ ನಾಳೆ ನೀವು ಪ್ರೂವ್ ಮಾಡ್ತೀರಾ ಸರ್. ನಾಲ್ಕು ಐದು ಹಾಡಿದೆ, ಭಾಳ ಅದ್ಭುತವಾಗಿ ಮಾಡಿದ್ದಾರೆ ಹಾಡುಗಳು. ರೀ ರೆಕಾರ್ಡಿಂಗು ತುಂಬ ಚೆನ್ನಾಗಿದೆ. ನಾನು ಆ್ಯಕ್ಚುಲಿ ನಿಷ್ಠಾವಂತ ಪೊಲೀಸ್ ಅಧಿಕಾರಿಗಳು ಅವ್ರು ನೆನೆಸ್ಕೊಳ್ಳಬೇಕು. ಅದರಲ್ಲಿ ನಮ್ಮ ಉಮೇಶ್ ಸರ್ ಇಲ್ಲಿದ್ದಾರೆ ನನ್ನ ಜೊತೆಲಿ, ಆತ್ಮೀಯ ಸ್ನೇಹಿತರು ನನಗೆ. ಸೊ ಬಿ ಕೆ ಶಿವರಾಮ್ ಸಾಹೇಬರು, ಅಶೋಕ್ ಕುಮಾರ್ಜಿ, ನಾಗರಾಜ್ ಸರ್, ಅಂದರೆ ದೊಡ್ಡ ಸೆವೆಂಟಿ ಸೆವೆನ್ ಬ್ಯಾಚು ಎಲ್ಲ ನನಗೆ ಭಾಳ ಹತ್ರ. ಹೆಂಗೆ ಅಂತಂದರೆ ಪೈರಸಿ ರೇಡ್ ಮಾಡೋಕೆ ಹೋಗ್ತಾ ಇದ್ದೆ ಅವಾಗ. ಪೊಲೀಸವ್ರು ಇಲ್ಲದೆ ನಾವು ಪೈರಸಿ ರೇಡ್ ಮಾಡೋಕೆ ಆಗ್ತಾ ಇರಲಿಲ್ಲ. ಸೊ ಹಾಗಾಗಿ ನನಗೆ ಭಾಳ ಹತ್ರದ ನಂಟು. ಸೊ ಅವಾಗ ಭಾಳ ಹೆಸರುಗಳು ಕೇಳ್ತಾ ಇದ್ದೆ. ಸೊ ಎಲ್ಲರನ್ನೂ ಇಲ್ಲಿ ನೋಡ್ದಂಗೆ ಆಯಿತು. ನಾನು ನಾನು ಯಾವತ್ತೂ ನೋಡಿರಲಿಲ್ಲ, ನನಗೆ ಗೊತ್ತಿಲ್ಲ. ಸೊ ನಾವು ಸಂಗೀತ ಕ್ಷೇತ್ರದಲ್ಲಿರೋದು ಆ ಲೋಕನೇ ಬೇರೆ, ಈ ಲೋಕನೇ ಬೇರೆ. ಬಟ್ ಈ ಲೋಕದಲ್ಲೂ ಕೂಡ ಜೀವ ಇದೆ ಅಂತ ಇವತ್ತು ಗೊತ್ತಾಯ್ತು ನನಗೆ. ಜೀವನೂ ಇದೆ, ಒಳ್ಳೆತನನೂ ಇದೆ. ಪರಿವರ್ತನೆಯೇ ಜಗದ ನಿಯಮ. ಎಲ್ಲರೂ ಒಳ್ಳೆಯವರು, ಹುಟ್ಟುತ್ತಾ ಯಾರೂ ಕೆಟ್ಟವರಿಲ್ಲ. ಯಾರು ಮಿನಿಸ್ಟ್ರುಗಳು, ಎಮ್ ಎಲ್ ಎಗಳು ಇಲ್ಲ ಲಹರಿ ವೇಲು ಮತ್ತು ಇನ್ನೊಂದು ಕೆಟ್ಟ ಹೆಸರು ಮಾಡ್ಬೇಕಂತ ಯಾರು ಬರಲ್ಲ. ಬೆಳೀತಾ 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 ಏನೋ ಕೆಲವು ಟೈಮಲ್ಲಿ ಆಗ್ಬಿಡುತ್ತೆ. ಬಟ್ ಈ ಪ್ರಯತ್ನ ಅಂತೂ ಅದ್ಭುತವಾದ ಪ್ರಯತ್ನ ಮಾಡಿದ್ದೀರಿ. I wish you all the best sir. ಈ ಪಿಕ್ಚರ್ ಸೂಪರ್ ಹಿಟ್ ಆಗಲಿ.
ನಿಮ್ಮ ಮನೆ ಎರಡು ಅಂತಸ್ತಲ್ಲ, ಏಳು ಅಂತಸ್ತಿನ ಮನೆ ಕಟ್ಟಿ. ದೇವರು ಒಳ್ಳೇದು ಮಾಡಲಿ. ಬಂದಿರೋ ಎಲ್ಲರಿಗೂ ನನ್ನ ನಮಸ್ಕಾರ. Thank you so much. God bless you. ಅದ್ರ ಬಗ್ಗೆ ಹೇಳಲೇಬೇಕು. ಶಾರ್ಪ್ ಶೂಟರ್ಸು ಅಂತ ಸೆವೆಂಟಿ ಸೆವೆನ್ ಬ್ಯಾಚು ಮತ್ತು ಉಮೇಶ್ ಸಾಹೇಬ್ರು, ಇವ್ರ ಹೆಸರುಗಳು ಕೇಳಿದ್ರೇ ಎಲ್ಲ ಕ್ಷೇತ್ರದಲ್ಲೂ ಕೂಡ ಆ ಪೊಲೀಸಿಗೆ ಬೇರೆ, ಇವತ್ತಿರೋ ಪೊಲೀಸಿಗೆ ಬೇರೆ, ಅದು ಏನಾಗಿದೆಯೋ ಗೊತ್ತಿಲ್ಲ. ಅದೇ ಮಾತಾಡ್ತಾ ಇದ್ದೆ ಸಾಹೇಬ್ರಿಗೆ, ಎಲ್ಲಿ ಸರ್ ಆ ಗೊತ್ತು ಅಲ್ಲಿ ಆವಾಗಿದ್ದಂಥ ಕೆಂಪಯ್ಯ ಸಾಹೇಬರು, ಮರಿಸ್ವಾಮಿ ಸಾಹೇಬರು, I P S officer ಹೇಳೋದು. ಅವರು ಹೆಸರುಗಳು ಕೇಳಿದ್ರೇ ಸಬ್ ಇನ್ಸ್ಪೆಕ್ಟರ್ ಇರ್ಬೋದು, ಇನ್ಸ್ಪೆಕ್ಟ್ರು, ಡಿ ವೈ ಎಸ್ ಪಿ ಅಂತ ಅವ್ರ ಹೆಸರು ಹೇಳ್ತಾ ಇದ್ದಟ್ಗೆ ಕಂಪ್ಲೀಟ್ ಶಾಂತ ಆಗ್ಬಿಡೋರು. ಆ ಥರ ಪೊಲೀಸಿಂಗ್ ಮತ್ತೆ ಕರ್ನಾಟಕದಲ್ಲಿ ಬರಲಿ ಅಂತ ಆಶಿಸ್ತೀನಿ.
ಎಲ್ಲ ಮಾಧ್ಯಮ ಮಿತ್ರರಿಗೆ ಹಾಗೂ ವೇದಿಕೆ ಮೇಲಿರುವಂಥ ಎಲ್ಲ ಗಣ್ಯರಿಗೆ, ಹಿರಿಯರಿಗೆ, ನಮ್ಮ ಸಿನಿಮಾ ತಂಡಕ್ಕೆ ನಮಸ್ಕಾರ. ಇದು ನಮ್ಮ ಮೊದಲನೇ ಪ್ರೆಸ್ ಮೀಟ್ ಆಗಿರುತ್ತೆ. ತುಂಬ ಖುಷಿ ಇದೆ and bit nervous also. Anyway, actually Suri sir ತುಂಬ ಹೇಳ್ತಿರ್ತಾರೆ, ಆ, ಎಲ್ಲ ಹಿರಿಯರಿಗೆ ನಮ್ಮ ಸಿನಿಮಾಗೆ ಅಪ್ರೋಚ್ ಮಾಡೋಕ್ಕೆ ಬಂದಾಗ ಅವರ ಸಹಕಾರ ಆಗಿರ್ಬೋದು, ಅವರ ಸಪೋರ್ಟ್ ಆಗಿರ್ಬೋದು, ನಮ್ಮ ಸ್ಟ್ರಾಂಗ್ ಪಿಲ್ಲರ್ ಆಗಿ ನಮ್ಮ ಸಿನಿಮಾಗೆ ನಿಂತಿದ್ದಾರೆ. ಎಲ್ಲರಿಗೂ thanks a lot sir. And Suri sir ಬಗ್ಗೆ ಹೇಳಲೇಬೇಕು, ಅವರ ಹಾರ್ಡ್ ವರ್ಕ್, ಅವರ ಡೆಡಿಕೇಶನ್. ಆ್ಯಕ್ಚುಲಿ ನನ್ನೆ ಮೊನ್ನೆ ನನಗೆ ಸಿನಿಮಾ ಶೂಟಿಂಗ್ ಬಂದಂಗಿತ್ತು. ಒಂದು ತ್ರೀ ಫೋರ್ ಫೈವ್ ಮಂತ್ಸಲ್ಲೆಲ್ಲ ನಮ್ಮ ಸಿನಿಮಾ ರಿಲೀಸ್ಗೆ ರೆಡಿ ಮಾಡಿದ್ದಾರೆ. ಅದರಲ್ಲೇ ಗೊತ್ತಾಗುತ್ತೆ ಅವರ ಡೆಡಿಕೇಶನ್, ಹಾರ್ಡ್ ವರ್ಕ್. ಸರ್, ಒಳ್ಳೇದಾಗಲಿ, ಆಲ್ the best. And ನಮ್ಮ ಎಲ್ಲ ಸಿನಿಮಾ ತಂಡಕ್ಕೆ, ಡಿರೆಕ್ಷನ್ ಡಿಪಾರ್ಟ್ಮೆಂಟ್, ಟೆಕ್ನಿಷಿಯನ್ಸ್ಗೆ, ನಮ್ಮ ಎಲ್ಲ ಕಲಾವಿದರಿಗೆ thank you so much. And ನನಗೆ ಇದರಲ್ಲಿ ಶ್ರೀ ಅನ್ನುವಂತಹ ಪಾತ್ರ ಕೊಟ್ಟಿದ್ದಾರೆ, ಬಹಳ ಅದ್ಭುತವಾದಂತಹ ಪಾತ್ರ. ಆ್ಯಂಡ್ ಇದರಲ್ಲಿ ಒಂದು ಮೆಸೇಜ್ ಏನಂತ ಅಂದರೆ, ಪ್ರೀತಿಸೋರ್ಗೋಸ್ಕರ ಹೆದರ್ಕೊಂಡು ಹಿಂದೆ ಸರಿಯೋರು ಇದ್ದಾರೆ, ಅವ್ರಿಗೆ ಏನೂ ಆಗಬಾರ್ದು ಅಂತ. ಅದೇ ಪ್ರೀತಿಸೋರ್ಗೆ ಏನಾದರೂ ಆಪತ್ತು ಬರುತ್ತೆ ಅಂದರೆ ಹೀರೋ ಥರ ನಿಂತು ಹೋರಾಡುವಂತಹ ಎಲ್ಲ ಸಾಮಾನ್ಯ ಪ್ರಜೆಯಲ್ಲೂ ಆ ಶಕ್ತಿ ಇರುತ್ತೆ ಅನ್ನೋದು ಒಂದು ಮೆಸೇಜ್ ಸಹ ಇದೆ. ಒಂದು ಫ್ಯಾಮಿಲಿ ಬಾಂಡಿಂಗ್ ತೋರಿಸುವಂತಹ ಕತೆ. ಸೊ ನಿಮ್ಮೆಲ್ಲರ ಆಶೀರ್ವಾದ, ಸಪೋರ್ಟ್ ಇರಬೇಕು ಅಂತ ನಾನು ಕೇಳ್ಕೊತೀನಿ. Thank you sir. ಇದು ನನ್ನ ನಾಲ್ಕನೇ ಸಿನಿಮಾ.
ಸೂರಿ ನನ್ನ ತಮ್ಮ ಅನ್ನೋದಕ್ಕಿಂತ ನನ್ನ ಮನೆ ದೊಡ್ಡ ಮಗ ಅಂತ ಹೇಳ್ಕೊಳಕ್ ಇಷ್ಟಪಡ್ತೀನಿ. ಈ ಮೂವಿಯಲ್ಲಿ ತುಂಬ ಡೆಡಿಕೇಟ್ ಮಾಡಿದ್ದಾನೆ, ತುಂಬ ಸಫರ್ ಮಾಡಿದ್ದಾನೆ. ನಾವೆಲ್ಲ ಅವನ್ನ ಕೈ ಹಿಡ್ದು ಎದ್ದೋಳ್ಸೋಣ.
Thank you, thank you. So ಈ ಒಂದು ಕಾರ್ಯಕ್ರಮಕ್ಕೆ ಇಷ್ಟು ಜನ ಗಣ್ಯರು ಬಂದಿದ್ದಾರೆ. ಅದರಲ್ಲೂ ವಿಶೇಷವಾಗಿ ನಮ್ಮ ಇಡೀ ಕರ್ನಾಟಕದಲ್ಲೇ ಒಂದು ಖಡಕ್ ಪೊಲೀಸ್ ಆಫೀಸರ್ ಅಂತ ಹೇಳಿದ್ರೆ ಎಸ್ ಕೆ ಉಮೇಶ್ ಸಾಹೇಬರು, ಅವ್ರು ನಿಜವಾಗ್ಲೂ ಅಭಿನಂದನೆ ಸಲ್ಲಿಸ್ತೀನಿ. ಅದೇ ಥರ ನಮ್ಮ ಕೃಷ್ಣಮೂರ್ತಿ ಅಣ್ಣನವರು, ಲೋಕೇಶ್ ಅಣ್ಣವರು, ಲಕ್ಕಿ ಅಣ್ಣನವರು, ಹಾಗೆ ನಮ್ಮ ಸುದಿ, ಮತ್ತು ಇನ್ನು ಎಲ್ಲ ನಮ್ಮ ಸ್ನೇಹಿತರು, ಮತ್ತು ನಮ್ಮ ವೇಲು ಸಾರು, ಮತ್ತು ನಮ್ಮ ನಾಯಕ ನಟಿ ಸಂಭ್ರಮ ಅವರು, ಸೂರ್ಯ ಅವರು, ಮತ್ತು ಇಲ್ಲಿರ್ತಕ್ಕಂಥ ಎಲ್ಲ ಕನ್ನಡದ ಕಲಾಭಿಮಾನಿಗಳು, ಎಲ್ಲ ಕಲಾವಿದರು, ನಿಮ್ಮೆಲ್ಲರಿಗೂ ನಾನು ನಮಸ್ಕರಿಸ್ತಾ, ಮತ್ತು ನಮ್ಮ ಜಾಕ್ ಅವರು, ಆ, ಜಾಲಿ ಜಾಲಿ, ನಾನು ಹೇಳಿದಿಷ್ಟೇ, ಟೀಸರ್ ನೋಡಿದಾಗ ತುಂಬ ಅದ್ಭುತ ಮೂಡ್ ಬಂದಿದೆ, ಮೇಕಿಂಗು ತುಂಬ ಚೆನ್ನಾಗಿದೆ. ಈ ಸಿನಿಮಾ ನೋಡಿದಾಗ ಎಲ್ಲ ಒಂದು ಕಡೆ ನಮಗೆ ಹಂಡ್ರೆಡ್ ಪರ್ಸೆಂಟ್ ಈ ಸಿನಿಮಾ ಸೂಪರ್ ಡೂಪರ್ ಹಿಟ್ ಆಗುತ್ತೆ ಅಂತ ನನ್ಗೆ ಅನ್ನಿಸ್ತದೆ. ಯಾಕಂತ ಹೇಳಿದ್ರೆ ಈ ಸಿನಿಮಾದಲ್ಲಿ ಇರೋದು ಯಾರ್ಯಾರು ಗೊತ್ತಾ? ಹಿಂದೆ ಸಲಗದಲ್ಲಿ ಸೂರ್ಯನ ಅಂತ ಒಂದು ಸಾಂಗು ಮತ್ತೆ ಸೂರ್ಯವ್ರು ಹಿಟ್ಟಾಗಿದ್ರು. ಆ ಸಲಗ ಬ್ಯಾಚೇ ಇಲ್ಲಿದೆ. ನಮ್ಮ ಸುಧಿ ಮತ್ತು ಜಾಕು ಮತ್ತು ಸೂರಿ ಇವರು ಮೂರು ಜನ ಕಾಂಬಿನೇಷನ್ನು ಯಾವುದೇ ಸಿನಿಮಾ ಮಾಡಿದ್ರು ಕೂಡ ಹಂಡ್ರೆಡ್ ಪರ್ಸೆಂಟ್ ಹಿಟ್ಟಾಗುತ್ತೆ. ನೋಡಿ, ಒಂದು ಹೇಳ್ತೀನಿ ಕೇಳಿ, ಪಾಪ ನಾನು ಸೂರಿ ಮಾತಾಡ್ಬೇಕಾದ್ರೆ ನೋಡಿದೆ, ಆ ಮನುಷ್ಯ ಅಷ್ಟೊಂದು ಹಾರ್ಡ್ ವರ್ಕ್ ಮಾಡಿ ಸ್ಟೇಜ್ ಮೇಲೆ ನಿಂತ್ಕೊಂಡು ಮಾತಾಡೋಕ್ಕೆ ಫುಲ್ಲು ಎಮೋಷನ್ ವೈಬ್ರೇಷನ್ ಸ್ಟಾರ್ಟ್ ಆದರು. ಅಂದರೆ ಎಲ್ಲ ಮನುಷ್ಯ ನೋಡೋಕ್ಕೆ ಹಂಗಿರ್ತಾನೆ, ಮನ್ಸಲ್ಲಿ ಒಂದು ಮುಗ್ಧತೆ ಅನ್ನೋದು ಇರ್ತದೆ. ಸೊ ಹಾಗಾಗಿ ಖಂಡಿತವಾಗ್ಲೂ ನಮ್ಮ ಸೂರ್ಯಣ್ಣ ಸಿನಿಮಾ ಗೆದ್ದು ಬರಲಿ, ಕನ್ನಡಕ್ಕೆ ಒಂದು ಒಳ್ಳೆ ಸಿನಿಮಾ ಆಗಲಿ, ಪ್ರತಿಯೊಬ್ಬರು ನೋಡಿ ಈ ಸಿನಿಮಾನ ಗೆಲ್ಸೋಣಂತ ನಾನು ಆ ಆರೈಕೆ ಮಾಡ್ತೀನಿ. ಜೊತೆಗೆ ಇಲ್ಲಿ ಸುಮಾರು ಪ್ರೆಸ್ ಮೀಟ್ ನೋಡಿದ್ದೀವಿ, ಬಟ್ ಈ ಪ್ರೆಸ್ ಮೀಟು ಒಂಥರ ಡಿಫ್ರೆಂಟ್ ಪ್ರೆಸ್ ಮೀಟು. ಇಲ್ಲಿ ಕಲಾವಿದರಿದ್ದಾರೆ, ರಾಜಕಾರಣಿಗಳಿದ್ದಾರೆ, ಪೊಲೀಸ್ ಆಫೀಸರ್ ಇದ್ದಾರೆ, ಸೊ ಒಂದಷ್ಟು ಎಲ್ಲ ದೊಡ್ಡ ದೊಡ್ಡ ಗಣ್ಯರಿದ್ದಾರೆ. ನಾನು ಹೇಳಿದಿಷ್ಟೇ, ಅಲ್ಲಿ ನನ್ನ ಸ್ನೇಹಿತರು ಅವಾಗಲೇ ಹೇಳ್ತಿರೋ ಪತ್ರಕರ್ತರು, ಈ ಸಿನಿಮಾದಲ್ಲಿ ಎಲ್ಲ ರೌಡಿಗಳು ಆ್ಯಕ್ಟ್ ಮಾಡಿದ್ದಾರೆ, ಎಲ್ಲ ಏನು ಒಂಥರ ಚೆನ್ನಾಗಿ ಕಾಣಿಸ್ತಾರಂತ. ಸಿನಿಮಾ ಅಂದರೆ ಹಂಗೇನೆ, ಬಣ್ಣ ಹಾಕೊಂಡು ಚೆನ್ನಾಗೇ ಕಾಣಿಸ್ತಾರೆ, ಬಣ್ಣದ ಹಿಂದೆ ಬಂದರೆ ಬೇರೆ ಥರ ಕಾಣ್ತಾರೆ. ಸೊ ಹಾಗಾಗ್ಬಿಟ್ಟು ಪ್ರತಿಯೊಂದು ಸಿನಿಮಾದಲ್ಲೂ ರೌಡಿಸಮ್ ಸಿನಿಮಾ ಅಂತ ಹೇಳಿದ್ರೆ ಯಾರೇ ಒಬ್ಬ ರೌಡಿ ಆಗ್ಬೇಕಂತ ಅವ್ರಿಗೆ ಇಷ್ಟ ಇರಲ್ಲ. ಆ ಒಂದು ಸಮಯ ಸಂದರ್ಭ ಆಕಸ್ಮಿಕವಾಗಿ ಒಂದು ಘಟನೆ ನಡೀತದೆ, ಆ ಘಟನೆದಲ್ಲಿ ಎಲ್ಲೋ ನಾನು ಒಂಥರ ದುಡುಕ್ಬಿಟ್ಟೆ, ತಪ್ಪು ಮಾಡಿದೆ ಅನಿಸ್ತದೆ. ಅದಾದ್ಮೇಲೆ ಅವ್ರಿಗೆ ಗೊತ್ತಾಗುತ್ತೆ ನಾನು ಮಾಡಿದ ತಪ್ಪು, ಇಲ್ಲ ನಾನು ಪರಿವರ್ತನೆ ಆಗ್ಬೇಕಂತ. ಆ ಪರಿವರ್ತನೆ ಸಿನಿಮಾನೇ ಸೂರ್ಯಣ್ಣ ಸಿನಿಮಾ, ಆಯ್ತಾ? ಸೊ ಇವತ್ತು ಇಲ್ಲಿರ್ತಕ್ಕಂಥ ಎಲ್ಲ ದೊಡ್ಡ ದೊಡ್ಡ ಹಿರಿಯರು, ನಮ್ಮ ಕೃಷ್ಣಪ್ಪಣ್ಣವರಾಗಿರ್ಬೋದು, ರಕ್ಕಿಯವರಾಗಿರ್ಬೋದು, ಲೋಕೇಶ್ ಅಣ್ಣ ಇರ್ಬೋದು, ಇವರು ಜೀವನದಲ್ಲಿ ನಡೆದಿರ್ತಕ್ಕಂಥ ಘಟನೆಗಳು ಮುಂದಿನ ದಿನಗಳಲ್ಲಿ ಯಾರು ಮಾಡಬಾರ್ದು, ಇಂಥ ಕೆಲ್ಸಕ್ಕೆ ಹೋಗ್ಬೇಡಿ ಅಂತ ಹೇಳ್ಬಿಟ್ಟು ಸಿನಿಮಾದ ಒಂದು ಮೆಸೇಜ್ ಹೇಳಕ್ ಬಂದಿದ್ದಾರೆ. ಸೊ ಆ ಮೆಸೇಜೇ ಸೂರ್ಯಣ್ಣ ಚಿತ್ರದ ಒಂದು ಅದ್ಭುತ ಒಂದು ಮೆಸೇಜ್ ಅಂತ ಇಷ್ಟಪಡ್ತೀನಿ. ಹಿಂದೆ ನಮ್ಮ ಶಿವಣ್ಣ ಅವ್ರ ಓಂ ಸಿನಿಮಾ ಬಂತು. ಪ್ರತಿಯೊಂದು ಸಿನಿಮಾದಲ್ಲೂ ಯಾರೋ ನೀವು ಬಂದ್ರಪ್ಪ ರೌಡಿಸಮ್ ಅಂತ ಕರೆಯಲ್ಲ, ರೌಡಿಸಮ್ ಬಿಡ್ರಪ್ಪ ಅಂತ ಹೇಳ್ತೀವಿ. ಅದ್ರಲ್ಲಿ ನೋಡಿದವರು ಕಲ್ತ್ಕೊಂಡು ಬಿಟ್ಟವ್ರು ಇದ್ದಾರೆ, ಅದ್ರಲ್ಲಿ ಮುಂದುವರ್ಸ್ಕೊಂಡಿದ್ದಾರೆ. ಸೊ ಹಾಗಾಗ್ಬಿಟ್ಟು ಎಲ್ಲ ನಮ್ಮ ಪತ್ರಿಕಾ ಮಾಧ್ಯಮ ಮಿತ್ರರು ಈ ಒಂದು ಸೂರ್ಯಣ್ಣ ಸಿನಿಮಾನ ಎಲ್ಲ ನಿಮ್ಮ ಪತ್ರಿಕೆ ಮಾಧ್ಯಮದಲ್ಲಿ ಸಪೋರ್ಟ್ ಮಾಡಿ ಗೆಲ್ಲಿಸ್ಬೇಕಂತೇಳಿ ತಮ್ಮಲ್ಲಿ ನಾನು ಮನವಿ ಮಾಡ್ಕೊಳ್ತೀನಿ. ಮತ್ತೆ ಈ ಚಿತ್ರದಲ್ಲಿ ವಿಶೇಷವಾಗಿ ನಾಯಕ ನಟಿ ಸಂಭ್ರಮ ಅವರು ಒಂದು ತುಂಬ ಅದ್ಭುತ ಮಾಡಿದ್ದ. ನಂದು ನೋಡಿದೆ ಟೀಸರ್ ಅಂದ್ರೆ ಮತ್ತೆ ಒಂದು ಸಾಂಗು ತೋರಿಸಿದ್ರು. ಸಂಭ್ರಮ ಅವರ ಮತ್ತು ಸೂರ್ಯಣ್ಣನ ಜೋಡಿ ತುಂಬ ಅದ್ಭುತ ಆಗಿದೆ. ಯಾಕಂತ ಹೇಳಿದ್ರೆ ನಮ್ಮ ಕನ್ನಡ ನಾಡಿನ ಹೆಣ್ಮಗಳು ಹೀರೋಯಿನು. ಇವತ್ತು ಎಷ್ಟೋ ಜನ ಹೀರೋಯಿನ್ ಬೇಕಂತ ಹೇಳ್ಬಿಟ್ಟು ಎಲ್ಲೋ ಬಾಂಬೆ ಅಲ್ಲಿ ಬೇರೆ ಕಡೆ ತರ್ತಾರೆ. ಸೊ ಹಾಗೆ ಕನ್ನಡದ ಒಂದು ಹೆಣ್ಮಗಳು ಅವಕಾಶ ಕೊಟ್ಟಿದ್ದಾರೆ, ಅದು ಒಂದು ರೀತಿಲಿ ಖುಷಿ ಆಗ್ತದೆ. ಮತ್ತೆ ಮುಂದಿನ ದಿನಗಳಲ್ಲಿ ನನಗೆ ಹೇಳೋದಿಷ್ಟೇ, ಇವತ್ತು ಕನ್ನಡ ಸಿನಿಮಾ ನೋಡಿ, ಕನ್ನಡ ಸಿನಿಮಾನ ಬೆಳೆಸಿ, ಪರಭಾಷಿಕರ ಸಿನಿಮಾನ ಫಸ್ಟಲ್ಲಿ ಇಡ್ರಿ ಸೈಡ್ಗೆ, ಆಯ್ತಾ? ಇವತ್ತು ನಮ್ಮ ಕನ್ನಡ ಸಿನಿಮಾ ಪಾಪ ಎಷ್ಟೋ ಜನ ಪ್ರೊಡ್ಯೂಸರ್ಗಳು ಸಾಲ ಮಾಡಿ ಮನೆ ಮಠ ಮಾಡ್ಕೊಂಡು ಸಿನಿಮಾಗಳು ಮಾಡ್ತಾರೆ, ಜನ ಥಿಯೇಟ್ರಿಗೆ ಬರಲ್ಲ. ಅದೇ ಬೇರೆ ಸಿನಿಮಾ ಬಂದಾಗ ಐನೂರು, ಒಂದು ಸಾವಿರ, ಎರಡು ಸಾವಿರ ಕೊಟ್ಟು ಸಿನಿಮಾ ನೋಡ್ತಾರೆ. ಇವತ್ತು ನಮ್ಮ ಇಡೀ ಕರ್ನಾಟಕ ಚಿತ್ರರಂಗದಲ್ಲಿ ಅಂದರೆ ಬೇರೆ ರಾಜ್ಯಗಳಲ್ಲಿ ಇನ್ನೂರು ರೂಪಾಯಿ ಮೇಲೆ ಟಿಕೆಟೇ ಇಲ್ಲ. ನಮ್ಮಲ್ಲಿ ಬೇರೆ ತಮಿಳು, ತೆಲುಗು, ಹಿಂದಿ ರಿಲೀಸ್ ಆದರೆ ಐನೂರು ಸಾವಿರ ರೂಪಾಯಿ ಟಿಕೆಟು ಸೇಲ್ ಮಾಡ್ತಾರೆ. ಇದನ್ನ ಸರ್ಕಾರ ಕಡಿವಾಣ ಹಾಕಬೇಕು. ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ಬಜೆಟಲ್ಲಿ ಇದೇ ಸಿದ್ದರಾಮಯ್ಯನವರು ಇನ್ನೂರು ರೂಪಾಯಿ ಟಿಕೆಟ್ ಮಾಡ್ತೀನಿ, ಅದ್ರ ಮೇಲೆ ನಾವು ಯಾವ ಕಾರಣಕ್ಕೂ ಪರಭಾಷೆ ಸಿನಿಮಾ ಕೊಡಲ್ಲ ಅಂತ ಹೇಳಿ ಅವರು ಆದೇಶ ಮಾಡಿದ್ರು. ಬಟ್ ಚಪ್ಪಾಳೆ ತಟ್ಬೇಡ್ರಿ, ಇಂಪ್ಲಿಮೆಂಟ್ ಆಗಿಲ್ಲ ಅದು. ಆದೇಶ ಮಾಡಿದ್ರಷ್ಟೇ ಆಯ್ತಾ, ಇಂಪ್ಲಿಮೆಂಟ್ ಆಗಿಲ್ಲ. ಬಟ್ ಏನು ಪ್ರಯೋಜನ ಬಂತು? ಈ ನೆಕ್ಸ್ಟು ಏನು ನೆಕ್ಸ್ಟ್ ವೀಕು ರಜನಿಕಾಂತ್ ಕೂಲಿ ಸಿನಿಮಾ ರಿಲೀಸ್ ಆಗ್ತದೆ, ಈಗೆಲ್ಲ ದುಡ್ಡು ಬಾಚ್ತಾರೆ, ಎರಡು ಸಾವಿರ ರೂಪಾಯಿ ಟಿಕೆಟ್, ಒಂದು ಸಾವಿರ ರೂಪಾಯಿ ಟಿಕೆಟ್ ಅಂತ ಬಾಚ್ತಾರೆ. ಯಾರ ದುಡ್ಡು ಅದು? ಎಲ್ಲ ನಮ್ಮ ದುಡ್ಡೇ, ಕನ್ನಡಿಗರ ದುಡ್ಡು. ಸೊ ಹಾಗಾಗಿ ಮಾನ್ಯ ಮುಖ್ಯಮಂತ್ರಿ ಮನವಿ ಮಾಡ್ಕೊಂಡು, ದಯವಿಟ್ಟು ನೀವೇನು ಮಾತನ್ನ ಕೊಟ್ಟಿದ್ರೆ ಕೂಡಲೇ ಆ ಒಂದು ಇನ್ನೂರು ರೂಪಾಯಿ ಟಿಕೆಟ್ನ ಜಾರಿ ಮಾಡಿ ಎಲ್ಲ ಕನ್ನಡಿಗರು ಚಿತ್ರರಂಗನ ಉಳಿಸ್ಬೇಕಂತೇಳಿ ನಾನು ತಮ್ಮಲ್ಲಿ ಮನವಿ ಮಾಡ್ಕೊಂಡು, ದಯವಿಟ್ಟು ಕನ್ನಡ ಸಿನಿಮಾ ನೋಡಿ, ಕನ್ನಡ ಬೆಳೆಸಿ, ಕನ್ನಡಿಗರ ಕಲಾವಿದರನ್ನ ಮೇಲಕ್ಕೆತ್ತಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.
Sir Jack Jolly, okay,
ನನ್ನ ಹೆಸರು ಜಾಕ್ ಅಂತ ಮೇಡಮ್. ಎಲ್ರಿಗೂ ನಮಸ್ಕಾರ. ಸೂರ್ಯನ ಪಿಕ್ಚರು ನಾವು ಫಸ್ಟು ಸಲಗದಲ್ಲಿ ನಾವಿಬ್ಬರು ಮೀಟ್ ಆಗಿದ್ವಿ. ಆ ಪಿಕ್ಚರ್ ಕೂಡ ದೊಡ್ಡ ಮಟ್ಟದಲ್ಲಿ ಸಕ್ಸಸ್ ಆಯಿತು. ನಾವಿರೋ ಪಿಕ್ಚರ್ ಆಲ್ಮೋಸ್ಟ್ ಸಕ್ಸಸ್ಗಳೇ. ಅದರಿಂದ ಈ ಪಿಕ್ಚರ್ ಕೂಡ ದೊಡ್ಡ ಮಟ್ಟದಲ್ಲಿ ಸಕ್ಸಸ್ ಆಗಬೇಕಂತ ನಾನು ಕೇಳ್ಕೊತ ಇದ್ದೀನಿ. ಅದನ್ನು ಮಾಡ್ತಾರೆ ಕನ್ನಡ ಜನತೆ. ಅವತ್ತು ನಾವು ಕನ್ನಡ ಪಿಕ್ಚರ್ನ ಕೈ ಬಿಡೋದಿಲ್ಲ. ಇವಾಗ ಬರ್ತಾ ಇರೋ ಪಿಕ್ಚರ್ಗಳೆಲ್ಲ ಸಕ್ಸಸ್ ಪಿಕ್ಚರ್ಗಳೇ. ಅದರಲ್ಲಿ ನಮ್ಮ ಸೂರ್ಯನ ಕೂಡ ದಾರಿಯಲ್ಲೇ ಬಂದ್ಬಿಟ್ಟಿದ್ದಾರೆ. ಈ ಪಿಕ್ಚರ್ ಕೂಡ ದೊಡ್ಡ ಮಟ್ಟದಲ್ಲಿ ಸಕ್ಸಸ್ ಆಗುತ್ತೆ, ಆಗಬೇಕು, ಆಗಲಿ ಅಂತ ನನ್ನ ಕಡೆಯಿಂದ ಕೇಳ್ಕೊತೀನಿ. ಎಲ್ರಿಗೂ ನನ್ನ ಕಡೆಯಿಂದ ತಿರ್ಗಾ ಒಂದ್ಸಾರಿ ನಮಸ್ಕಾರ.
thank you.
ಜಾಲಿ ಜಾಲಿ ಎಲ್ಲ ಜಾಲಿ. ಪಿಕ್ಚರ್ ನೋಡಿದ ಮೇಲೆ ಎಲ್ಲರೂ ಇನ್ನೊಂದ್ಸಲಿ ಜಾಲಿ ಜಾಲಿ.
Oh jolly.
ಇಲ್ಲ, ನಮ್ಗೆ ದೊಡ್ಡ ಮಟ್ಟದಲ್ಲಿ ಏನೋ ಅವ್ರು ಕೊಟ್ಟಿಲ್ಲ. ಏನಂದರೆ ನಾವು ಒಂದು ಏನಂತಾರೆ ಅದೃಷ್ಟ, ನಾವು ಇರೋ ಪಿಕ್ಚರ್ ವಿನ್ ಗೆಲ್ಲುತ್ತೆ ಅಂತ ಒಂದು ಇದಕ್ಕೆ ನಮ್ಮನ್ನ ಹಾಕೊಂಡಿದ್ದಾರೆ. ಸೂರ್ಯ ಮೇಲೆ ಅದೊಂದು ನನಗೊಂದು ಕೋಪ ಇದೆ, ಯಾಕಂದರೆ ಅವರು ಚಿಕ್ಕದಾಗಿ ಕೊಟ್ಟಿದ್ದಾರೆ ಅಷ್ಟೇ. ಇಲ್ಲ, ಕ ಅದಲ್ಲಿ ಎಕ್ಕಲ್ಲಿ ಅದೇ ಎಕ್ಕಲ್ಲಿದೆ, ಇದಲ್ಲಿಲ್ಲ. ಅದಲ್ಲಿ ಆಗಲೇ ಆಗಲಿ ಸೂರ್ಯನ ಪಿಕ್ಚರ್ ಯಾವ ಮಟ್ಟದಲ್ಲಿ ಸಕ್ಸಸ್ ಆಗುತ್ತೆ, ಆಗಲಿ ಆಗಲಿ face to face face to face ಅಂತ ಈ ಥರ ರೈಮಿಂಗ್ ಇದೆ ಅದಲ್ಲಿ. ಅದನ್ನು ಈ ಒಂದ್ಸಲಿ ಅವ್ರಿಗೋಸ್ಕರ ಹೇಳಿದೆ ಇದನ್ನು. ಎಕ್ಕಮ್ ಪಿಕ್ಚರ್ ಕೂಡ ಸಖತ್ತಾಗಿ ಹೋಗ್ತಾ ಇದೆ, ಅದು ನಮ್ಗೊಂದು ದೊಡ್ಡ ಮಟ್ಟದಲ್ಲಿ ಖುಷಿ ಆಗ್ತಾಯಿದೆ. Thank you. ಅದೇ ಥರ ಇದು ಪಿಕ್ಚರ್ ಹೋಗುತ್ತೆ, ಹಂಡ್ರೆಡ್ ಪರ್ಸೆಂಟ್ ಹೋಗುತ್ತೆ. Thank you.
Good evening. ನಮಗೆ ಅಷ್ಟು ಮಾತು ಬರಲ್ಲ, ಬೇಜಾರು ಮಾಡ್ಕೊಂಬೇಡಿ. ಸೂರಿ ಒಳ್ಳೆ ಸ್ನೇಹಿತರು ನಮಗೆ. ಭಗವಂತ ಅವರಿಗೆ ಆಯುಸ್ಸು, ಆರೋಗ್ಯ, ಅಂತಸ್ತು, ಸುಖ, ಶಾಂತಿ, ನೆಮ್ಮದಿ ಎಲ್ಲ ಕೊಟ್ಟು ಒಂದು ನೂ ಏನಪ್ಪ ನೂರು ನೂರು ದಿವಸ ಓಡ್ಲಿ ಫಿಲಮ್ ಅಂತ ಕೇಳ್ಕೊಂತೀವಿ. ಇವ್ರು ಹೇಳಿದ್ರಲ್ಲ ಸಾಹೇಬ್ರು, ರೌಡಿಸಮ್ ಅನ್ನೋದು ಹೆಂಗೆ ಅಂದರೆ ಮಳೆ ಬಂದಾಗ ಉಪ್ಪು ವ್ಯಾಪಾರ ಮಾಡ್ತೀವಿ, ಗಾಳಿ ಬಂದಾಗ ಹಸಿಟ್ಟು ವ್ಯಾಪಾರ ಮಾಡ್ತೀವಿ, ಹಂಗೆ ಯಾವುದು ನಿಂತ್ಕೊಳ್ಳಲ್ಲ ನಮ್ಮದು. ಆ ಜೀವನ ಏನದು ಅಂದರೆ ಯಾರ ಹತ್ರ ನಾವು ಹೋಗ್ತೀವಿ, ಅಮ್ಮ ಮೂರು ರೂಪಾಯಿ ಚಿತ್ರಾನ್ನ ಕೊಡ್ಸ್ಬಿಟ್ಟು ಮೂರು ತಿಂಗಳು ಅಪ್ಸ್ಟ್ಯಾಂಡಿಂಗ್ ತೋರಿಸ್ತಾನೆ, ಓಹೋ ಈ ನಮ್ಮನ್ನ ಇದ ಜೀವನ ಅನ್ನೋದು ನಾವೆಲ್ಲ ತಿಳ್ಕೊಂಬಿಟ್ಟಿದೀವಿ. ಅದಕ್ಕೆ ಯಾರು ಎಲ್ಲಿ ನಂಬ್ತೀವಿ ಅಂದರೆ ಒಂದು ದೇವ್ರ ನಂಬಬೇಕು, ಒಂದು ತಾಯಿನ ನಂಬಬೇಕು, ಇವ್ ಕಟ್ಕೊಂಡು ಎಂಡ್ರು ನಂಬ್ಬೇಕು. ನಾವೀಗ ಇನ್ಯಾರನ್ನೂ ನಂಬಂಗಿಲ್ಲ ನಾವು, ಅವರೇ ನಮ್ಮ ಪಾಲಿಗೆ ದೇವ್ರಿದ್ದಂಗೆ. ನಮಗೆ ಸಾಹೇಬ್ರುಗಳು ಒಬ್ಬೊಬ್ರು ಡಿಪಾರ್ಟ್ಮೆಂಟ್ಗೆ, ನಮ್ಗೆ ಎಸ್ ಕೆ ಎಮ್ ಎಸ್ ಸಾಹೇಬ್ರು ಇದ್ದಾರೆ, ನಮಗೆ ಬಿ ಬಿ ಅಶೋಕ್ ಕುಮಾರ್ ಸಾಹೇಬ್ರು, ಕೆ ವಿ ಕೆ ರೆಡ್ಡಿ, ನಾಗರಾಜ್ ಸಾಹೇಬ್ರು ಅಂತವರು, ಕೆ ವಿ ಎಲ್ಲರೂ ಒಳ್ಳೋರು ನಮಗೆ ಒಂದೊಂದು ದಾರಿ ಕೊಟ್ಟಿದ್ದಾರೆ. ಅವರಿಂದ ಒಂದು ಬದುಕು ಸಿಕ್ಕಿದೆ ನಮಗೆ. ಪಾಪ ನಾವು ಅವ್ರ ಬಗ್ಗೆ ನಾವು ಡಿಪಾರ್ಟ್ಮೆಂಟ್ಗೆ ಸುಳ್ಳು ಹೇಳ್ಬಾರ್ದು. ಏ ಜೀವನ ಹಿಂಗೆ ಕೊಂಡ್ರು, ಇವೆಲ್ಲ ಮೂರು ದಿವ್ಸಕ್ಕೆ ಬಾಳು ಕಣೋ, ಬೇಕೇನ್ರು ನಿಮ್ಗೆಲ್ಲ ಅಂತನೂ ಲಾಟಿ ಮುರಿದಾಗಂಗು ಹೊಡೆದವ್ರೆ, ತಿರ್ಗಾ ಊದಿಸ್ಕೊಂಡಂಗು ನಾವು ತಿಂದಿದ್ದೀವಿ, ಓಪನ್ ಆಗಿ ಹೇಳ್ತೀವಿ, ಅದ್ರಲ್ಲೇನಿಲ್ಲ. ಏನ್ ಸಾಹೇಬ್ರೆ, ಎಲ್ಲ ಊದ್ಕೊಂಡ್ಬಿಟ್ಟೈತೆ, ಇವಾಗೆಲ್ಲ ಆರಿಸ್ಕೊಂತ ಇದೀವಿ, ಈ ಮೈಯೆಲ್ಲ ಗ್ರೀಸೆ ನಮ್ದೆಲ್ಲ, ಈಗೆಲ್ಲ ಗ್ರೀಸ್ ತೊಳ್ಕೊತಾ ಇದೀವಿ. ಏನ್ ಸಾಹೇಬ್ರೆ, ಕರೆಕ್ಟ್ ಅಲ್ವರ? ಹಂಗೆ ರೌಡಿಸಮ್ ಅನ್ನೋದೆಲ್ಲ ಮೂರು ದಿವಸದ್ದು, ಯಾರು ಅದನ್ನ ಮಾಡಬೇಡಿ, ಮಾಡೋಕ್ಕೂ ಹೋಗ್ಬೇಡ್ರಿ. ಒಂದು ಕಟ್ಕೊಂಡಿದ್ ಎಂತಿ ಮಾತು ಕೇಳ್ರಿ, ಇಲ್ಲ ಬೆಳೆದಿದ್ ಮಕ್ಳ ಮಾತು ಕೇಳ್ರಿ, ಇಲ್ಲ ಒಂದು ತಾಯಿ ಆಶೀರ್ವಾದ ನಮ್ಗೆ ಇದ್ರೆ ಯಾವಾಗಲೂ ಸದಾ. ಇವೆಲ್ಲ ನಾವು ಲಕ್ಕಿ ಟಿಪ್ಪಲ್ಲಿ ಇರೋದು. ಇವಾಗೆಲ್ಲ ನಾವು ಎಷ್ಟೋ ಜನ ಬಂದ್ರು, ಎಷ್ಟೋ ಜನ ಹೋಗ್ಬಿಟ್ರು, ಇವಾಗೆಲ್ಲ ಇರೋದು ನಾವು ಲಕ್ಕಿ ಟಿಪ್ಪಲ್ಲೇ ರೀ ಸಾಹೇಬ್ರೆ, ಕರೆಕ್ಟ್ ಇಲ್ವರ? ಹಾ, ಅಷ್ಟೇ ನಾವ್ ಹೇಳಕ್ ಬೀಳೋದು. ಭಗವಂತ ಎಲ್ಲಾರ್ಗು ಒಂದ್ ಒಳ್ಳೇದಾಗ್ಲಿ, ಆ ಯಪ್ಪ ದೊಡ್ಡ ಮಟ್ಟದಾಗ ಬೆಳೀಲಿ ನಮ್ ಸೂರಿ. ಭಗವಂತ ಅದೇನ್ ಹೇಳ್ತಾರೆ ಗೊತ್ತಾ ಸೂರಿ, ವಿಧಾನಸೌಧದ ಮಧ್ಯೆ ವರ್ಕ್ is worship, ಕೈಲಾಸವೇ ಕೈಲಾಸ, ಹಂಗೆ ನಿನಗೂ ಒಂದ್ ಟೈಮ್ ಬಂದಿದೆ, ಬೆಳೀಚೆ ನಡೀದೇವ್ರು, ಒಳ್ಳೇದಾಗ್ಲಿ. ಗಾಡ್ ಬ್ಲೆಸ್ you ಅಪ್ಪ, ಒಳ್ಳೇದಾಗ್ಲಿ.
Next level motivation ಇದು ಲಕ್ಕಿ ಅವ್ರದ್ದು. ಒಂದು ಜೋರಾದ ಚಪ್ಪಾಳೆ ಬರ್ಲಿ. ಅವರು ನಗ್ನಗ್ತಾ ಹೇಳಿದ್ರೆ ಹಿಂದೆ ಎಷ್ಟು ನೋವಿನ ಕತೆಗಳಿರುತ್ತೆ ಅವ್ರಿಗೆ ಗೊತ್ತಿರುತ್ತೆ. ದಯವಿಟ್ಟು ಅರಿತು ನಡೆಯಿರಿ. ಬಹಳಷ್ಟು ಜನ ಯುವ ಸಮೂಹ ಬಂದಿರೋದೇ ಅವ್ರನ್ನ ನೋಡಕ್ಕೆ, ಹೌದಾ? ಎಲ್ಲರನ್ನ ವೇದಿಕೆಯಲ್ಲಿರುವಂತವ್ರು ಎಲ್ಲರನ್ನ ನೋಡಿ ಏನ್ ಕಲಿಬೇಕು ಅನ್ನೋದನ್ನ ಅರಿತು ನಡಿಬೇಕು ಅನ್ನೋದೇ ನಮ್ಮ ಸೂರ್ಯಣ್ಣ ಸಿನಿಮಾ. ಈಗ ವಿ ಲೋಕೇಶ್ ಅವರಿದ್ದಾರೆ. ಅವರ ಪ್ರಸಾದ ಇಷ್ಟು ಚೆನ್ನಾಗಿ ಸೂರ್ಯಣ್ಣ ಮೇಕ್ ಓವರ್ ಆಗಿರುವಂತದ್ದು. ಸೊ ಪ್ರಸಾದ್ ಅವರ ಪಾತ್ರದ ಬಗ್ಗೆ ಪರಿಚಯ ಮಾಡ್ಕೊಳ್ಬೇಕು. ಇನ್ನು ಕೆಲವಷ್ಟೇ ಜನ ಟೆಕ್.